ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಅಭಿವ್ಯಕ್ತಿ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮಗೆ ಪ್ರೋತ್ಸಾಹಿಸಿ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ ಮೊದಲನೇ ಅಧ್ಯಾಯನ ತಿಳ್ಕೊಂಡ್ವಿ. ಅದರಲ್ಲಿ ಸ್ಯಾಮ್ ಜೊತೆ ಮಾತಾಡಿಕೊಂಡು ಜಾಸ್ಮಿನ್ ಮದುವೆ ನಾಳೆ ಆಗೋದು ಅಂತ ತೀರ್ಮಾನ ಮಾಡಿ ಮನೆಗೆ ಬಂದಿದ್ದಾಳೆ. ಮುಂದೇನಾಯಿತು ಅಂತ ಅಂತ ಇವತ್ತಿನ ಅಧ್ಯಾಯದಲ್ಲಿ ನೋಡೋಣ. ಮನೆಗೆ ಬಂದವಳಿಗೆ ತನ್ನ ಬದುಕಿನಲ್ಲೂ ಶಾಶ್ವತ ಪ್ರೀತಿಯೊಂದು ಸಿಗುತ್ತೆ ಅನ್ನೋ ಕಲ್ಪನೆಯೇ ಮನಕ್ಕೆ ಮುದ ನೀಡಿತ್ತು. ನನ್ನ ಆಸೆ ಕನಸು ಕೈಗೂಡಿತ್ತು. ನನ್ನ ಪ್ರೀತಿ ಫಲಿಸಿದ್ದು ಎಲ್ಲ ಕನಸಿನಂತೆ ಭಾಸವಾಗುತ್ತಿದೆ. ಪ್ರೀತಿಯ ನಿರೀಕ್ಷೆ ಇಂದು ನೆನ್ನೆಯದಲ್ಲ. ಜನ್ಮ ತಳೆದ ಮರುಕ್ಷಣದಿಂದಲೇ ಪ್ರೀತಿಗಾಗಿ ಹಂಬಲಿಸಿದ ಮನಸ್ಸು ಇಂದು ಸಾಗರದಷ್ಟು ಕಾಳಜಿ, ಒಲವು, ಕೊನೆವರೆಗೂ ಜೊತೆಯಾಗುವ ಕಲ್ಪನೆ ಮೂಡಿದ್ದೇ ಮನಸ್ಸು ಚಿಟ್ಟೆಯಂತೆ ಹಾರಾಡುತ್ತಿದೆ. ಕೆಲವು ದಿನಗಳು ಬದುಕುವ ಚಿಟ್ಟೆಯ ಸಂತೋಷದ ಒಂದಂಶವೂ ಸಂತೋಷ ಇರದ ನನ್ನ ಬದುಕಲ್ಲಿ ನನ್ನ ಸ್ಯಾಮ್ ಸಾಗರದಷ್ಟು ಪ್ರೀತಿಯನ್ನು ಮೊಗೆ ಮೊಗೆದು ಕೊಡುತ್ತಾನೆ. ಅವನ ಪ್ರೀತಿಯ ಕಡಲಲ್ಲಿ ನಾಳೆಯಿಂದ ಪ್ರತಿ ಕ್ಷಣ ಮಿಂದೇಳುವ ಭಾಗ್ಯ ನನ್ನ ಪಾಲಿಗೆ ಶಾಶ್ವತವಾಗಿ ದೊರೆಯಲಿದೆ. ನನ್ನ ಪಾಲಿನ ಒಳ್ಳೆಯ ದಿನಗಳು ನಾಳೆಯಿಂದ ಪ್ರಾರಂಭವಾಗಲಿವೆ. ಹೊಸ ಬದುಕಿನ ಕನಸೇ ಇಷ್ಟು ಮಧುರವಾಗಿದೆ. ಇನ್ನು ವಾಸ್ತವದಲ್ಲಿ ಆ ರಸಗಳಿಗೆಯನ್ನು ಅನುಭವಿಸುವ ಕ್ಷಣ ಇನ್ನೆಷ್ಟು ಮಧುರಾನುಭೂತಿ ನೀಡಬಹುದು. ಸ್ಯಾಮ್ ನನಗಾಗಿ, ನನ್ನ ಪ್ರೀತಿಗಾಗಿ ತನ್ನನ್ನು ಅತಿಯಾಗಿ ಪ್ರೀತಿಸುವ ಹೆತ್ತವರನ್ನೇ ತೊರೆದು ಬಂದಿದ್ದಾನೆ. ಇನ್ನು ನಾನು ಪ್ರೀತಿನೇ ತೋರದ ಹೆತ್ತವರ ಬಗೆಗೆ ಕಿಂಚಿತ್ತೂ ಯೋಚಿಸಲಾರೆ. ನಾಳೆಯಿಂದ ಅಲ್ಲಲ್ಲ, ಈ ಕ್ಷಣದಿಂದ ನನ್ನ ಬದುಕಲ್ಲಿ ಸ್ಯಾಮ್ ಮಾತ್ರ. ಇನ್ಯಾವ ಬಂಧವೂ ನನಗಿಲ್ಲ. ಬಾಂಧವ್ಯದ ಸೆಲೆಯೇ ಇಲ್ಲದ ಬದುಕಲ್ಲಿ ಬಂಧನಗಳ ಗೊಡವೆ ಎಲ್ಲಿಯದು? ನಾಳೆಯಿಂದ ನನ್ನ ನನ್ನ ಸ್ಯಾಮ್ ಸುಂದರ ಜೀವನ ಪುಟ್ಟ ಪ್ರಪಂಚದಲ್ಲಿ ಶುರುವಾಗುತ್ತದೆ. ನನ್ನ ಇಡೀ ಬದುಕನ್ನೇ ಅವನಿಗಾಗಿ ಮುಡಿಪಿಡುವೆ. ನಾಳೆ ನನಗೆ ಮದುವೆ ಅನ್ನೋ ಒಂದು ಮಧುರ ಭಾವವೇ ಸಾಕಿತ್ತು ನನ್ನ ಇಡೀ ರಾತ್ರಿಯ ನಿದ್ದೆ ಕದಿಯಲು. ಹೆತ್ತವರೊಟ್ಟಿಗೆ ಒಂದೇ ಸೂರಿನಲ್ಲಿ ಅಪರಿಚಿತರಂತೆ ಬದುಕುವ ಬವಣೆ ಇಂದಿಗೆ ಕೊನೆ. ನಾಳೆಯಿಂದ ನಮ್ಮದೇ ಪುಟ್ಟ ಸೂರಿನಲ್ಲಿ ನಾನೇ ರಾಣಿ, ನನ್ನ ಸ್ಯಾಮ್ ರಾಜ. ಪ್ರೀತಿಯೇ ನಮ್ಮನೆ ಆಸ್ತಿ. ನಾ ಇಷ್ಟು ವರ್ಷ ಕಳೆದುಕೊಂಡಿದ್ದ ನನ್ನೆಲ್ಲ ಪ್ರೀತಿಯನ್ನು ನನಗೆ ಕೊಡೋಕೆ ನನ್ನ ಸ್ಯಾಮ್ ಇಂದ ಮಾತ್ರ ಸಾಧ್ಯ. ಇಡೀ ಜಗತ್ತಿನಲ್ಲಿ ನನ್ನವರು ಎಂತಿದ್ದರೆ ನನ್ನ ಮೇರಿಯ ಹೊರತಾಗಿ ಅದು ಸ್ಯಾಮ್ ಮಾತ್ರ. ಮೇರಿ, ನಾಳೆ ನಿನ್ನ ಮಾನಸ ಪುತ್ರಿಯ ಮದುವೆ. ನೀನು ಮೇಲಿನಿಂದಲೇ ನಮ್ಮ ಮದುವೆಗೆ ಆಶೀರ್ವಾದ ಮಾಡ್ತೀಯ ಅಲ್ವಾ ಮೇರಿ? ನನ್ನ ಗಂಡನ ಮನೆಗೆ ಕಳಿಸುವಾಗ ನೀನು ನನ್ನೊಟ್ಟಿಗೆ ಇರಬೇಕಿತ್ತು ಮೇರಿ. ಸ್ಯಾಮ್ ನನ್ನ ಪ್ರೀತಿಸೋದು ನೋಡಿ ನೀನು ತುಂಬ ಸಂತೋಷ ಪಡ್ತಾ ಇದ್ದೆ. ನಿನ್ನ ಮಗಳಿಗೆ ತಕ್ಕ ವರ ವರ ಸಿಕ್ಕಿದ್ದಾನೆ ಅಂತ ನಿನ್ನ ಮನಕ್ಕೆ ಅದೆಷ್ಟು ಸಂತೋಷ ಪಡ್ತಾ ಇದೆಯೋ ಏನೋ. ಈ ಕ್ಷಣಕ್ಕೆ ನಿನ್ನ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ಮೇರಿ. ನೀನು ಸತ್ತ ಮೇಲೆ ನನ್ನ ಜೀವನದಲ್ಲಿ ಸ್ಯಾಮ್ ಬಂದ. ಕ್ರಮೇಣ ನಿನ್ನ ಸ್ಥಾನ ಆಕ್ರಮಿಸುತ್ತಾ ನಾಳೆ ನನ್ನ ಬದುಕಿನ ಭಾಗವೇ ಆಗುತ್ತಿದ್ದಾನೆ. ಪ್ರತಿ ಹೆಣ್ಣಿಗೆ ಅವನ ಜೀವನದಲ್ಲಿ ಮಹತ್ತರ ಘಟ್ಟ.
ಅವಳ ಮದುವೆ. ಇಂಥ ಸಮಯದಲ್ಲಿ ಅವಳಿಗೆ ತನ್ನವರೆಲ್ಲ ಜೊತೆಯಾಗಿ ಆಶೀರ್ವಾದ ಮಾಡಿ ಬೇರೊಂದು ಮನೆಗೆ ಕಳಿಸಿಕೊಡುತ್ತಾರೆ ಅಂತ ನೀನು ಮದುವೆ ಬಗ್ಗೆ ಎಷ್ಟೆಲ್ಲ ಹೇಳಿದ್ದೆ. ಆದರೆ ನೋಡು ಮೇರಿ, ಇವತ್ತು ನಾನು ಅನಾಥೆಯಾಗಿ ಒಬ್ಬಂಟಿಯಾಗಿ ನನ್ನ ಸ್ಯಾಮ್ನ ಮನೆ ಮನಕ್ಕೆ ಹೋಗ್ತಾ ಇದ್ದೀನಿ. ಅನಾಥ ಭಾವ ತುಂಬ ಕಾಡ್ತಾ ಇದೆ ಮೇರಿ. ನೋಡು, ಇರೋವರೆಗೂ ನನ್ನ ಕಣ್ಣಲ್ಲಿ ಕಣ್ಣೀರು ಬಂದರೆ ನೀನು ಸಹಿಸುತ್ತಾ ಇರಲಿಲ್ಲ. ಇವತ್ತು ನಾನು ಇಷ್ಟು ಅಳ್ತಾ ಇದ್ರೂ ನನ್ನ ಕಣ್ಣೀರು ತೊಳೆಯಲು ಒಂದೇ ಒಂದು ಕೈ ಬೆರಳು ಇಲ್ಲ. ನನ್ನ ಸಮಾಧಾನ ಮಾಡೋಕೆ ಯಾರೂ ಇಲ್ಲ. I really miss you Mary. ಅಳುತ್ತಾ ಮೇರಿ ಫೋಟೋ ಎದೆಗೊತ್ತಿಕೊಂಡು ಮಲಗಿದ್ದ ನನಗೆ ಅದು ಯಾವಾಗ ನಿದ್ದೆ ಹತ್ತಿತ್ತೋ ಗೊತ್ತಿಲ್ಲ. ಬೆಳಗ್ಗೆ ಎಚ್ಚರ ಆದಾಗ ಸ್ಯಾಮಿಂದ ಸುಮಾರು ಮಿಸ್ ಕಾಲ್ ಬಂದಿದ್ವು. ಅಯ್ಯೋ, ಇವತ್ತು ನನ್ನ ಮದುವೆ ಅನ್ನೋದೇ ಮರೆತು ನಿದ್ದೆ ಮಾಡ್ತಾಯಿದ್ದೀನಿ. ಬುದ್ದು ನಾನು. ಸ್ಯಾಮ್ಗೆ ಕರೆ ಮಾಡಿ ಮಾತಾಡೋಣ. ತಕ್ಕ ಮಟ್ಟಿಗೆ ಅಲಂಕಾರ ಮಾಡಿಕೊಂಡು ಸ್ಯಾಮ್ ಕಳಿಸಿದ್ದ ಲೊಕೇಶನ್ಗೆ ಸ್ಯಾಮ್ ನನಗಾಗಿ ಕಾಯ್ತಾ ಇದ್ದ. ಅಲ್ಲಿಗೆ ಹೋದೆ. ಅದೊಂದು ಚರ್ಚ್. ಸ್ಯಾಮ್ ಕ್ರಿಶ್ಚಿಯನ್ ಆಗಿದ್ದರಿಂದ ಮದುವೆಯನ್ನು ಅವರ ಸಂಪ್ರದಾಯದಂತೆ ಆಗುವುದು ಅವನ ಇಚ್ಛೆಯಾಗಿತ್ತು. ಅವನ ಆಸೆಗೆ ಇಲ್ಲ ಎನ್ನಲು ನನ್ನಲ್ಲಿ ಯಾವ ಕಾರಣಗಳೂ ಇರಲಿಲ್ಲ. ಹೆತ್ತವರೇ ಬೇಡ ಎಂದು ಬಂದವಳಿಗೆ ಧರ್ಮದ ಗೊಡವೆ ಏಕೆ? ಸ್ಯಾಮ್ ಪ್ರೀತಿ ಸಿಕ್ಕರೆ ಸಾಕು ಅಂತ ಮನಸ್ಸು ಎಲ್ಲದಕ್ಕೂ ಸಿದ್ಧವಾಗಿತ್ತು. ನನ್ನ ನೋಡಿದ್ದೇ ಸ್ಯಾಮ್ ತುಂಬ ಸಂತೋಷದಿಂದ ನನ್ನ ಬಳಿ ಬಂದವನು ನನ್ನನ್ನು ಅಪ್ಪಿ ಹಿಡಿದು ನನ್ನ ಹರ್ಷ ವ್ಯಕ್ತಪಡಿಸಿದನು. ತುಂಬ ಮುದ್ದಾಗಿ ಕಾಣ್ತಾ ಇದೆಯಾ ಜಾಸ್ ಅಂತ ಅವನ ಅನಿಸಿಕೆ ಹೇಳಿದ. ಅವನ ಮೆಚ್ಚುಗೆಯ ನೋಟ ಎದುರಿಸಲು ಆಗದೆ ನನ್ನಲ್ಲಿ ನಾಚಿಕೆ ಹೊಕ್ಕು ಮುಖ ಕೆಳಗೆ ಹಾಕಿ ನಿಂತೆ. ನನ್ನ ಕೈ ಹಿಡಿದೇ ಚರ್ಚ್ ಒಳಗೆ ಕರೆದುಕೊಂಡ ಕರೆದುಕೊಂಡು ಹೋದ ಸ್ಯಾಮ್ ಜೀಸಸ್ ಎದುರಿಗೆ ನನ್ನನ್ನು ಅವನ ಬಾಳಿಗೆ ಬರಮಾಡಿಕೊಂಡನು. ಮೇರಿಯಿಂದ ಜೀಸಸ್ ಬಗ್ಗೆ ತಿಳಿದಿದ್ದೆ. ಹಾಗೆ ಮೇರಿ ಜೊತೆ ಕೆಲವೊಮ್ಮೆ ಚರ್ಚ್ಗೆ ಹೋಗಿದ್ದೂ ಉಂಟು. ಅಂತ ಜೀಸಸ್ ಎದುರಿಗೆ ಸ್ಯಾಮ್ನ ಮದುವೆಯಾಗಿದ್ದು ನನಗೆ ನನ್ನ ಮೇರಿ ಎದುರಿಗೆ ಮದುವೆ ಆದಷ್ಟು ಸಂತೋಷ ಸಿಕ್ಕಿತು. ಪರಸ್ಪರ ಉಂಗಲ ಉಂಗುರ ಬದಲಾಯಿಸಿಕೊಂಡು ಅಲ್ಲಿಂದ ಹೊರಬಂದು ಹತ್ತಿರದ ಹೋಟೆಲ್ ಒಂದಕ್ಕೆ ಹೋಗಿ ಸ್ವಲ್ಪ ಟಿಫಿನ್ ಮಾಡಿಕೊಂಡು ಇಡೀ ದಿನ ಸಿನಿಮಾ, ಮಾಲ್ ಎಂದು ಸುತ್ತಾಡಿದೆವು. ನನ್ನ ಸ್ಯಾಮ್ ಇಂದು ನನ್ನ ಲೈಫ್ ಪಾರ್ಟ್ನರ್. ಅವನೊಟ್ಟಿಗೆ ಅವನ ಕೈ ಹಿಡಿದು ಮುಂಬೈ ಸುತ್ತುವಾಗಿನ ನನ್ನ ಸಂಭ್ರಮ ಹೇಳತೀರದು. ಸಂಜೆ ಆಗ್ತಾ ಬಂದಂತೆ ಮನೆಗೆ ಹೊರಡಲು ಸಿದ್ಧಳಾದೆ. ಆದರೆ ಸ್ಯಾಮ್, ಮದುವೆ ಆದ ನಂತರ ನೀನು ನನ್ನ ಜವಾಬ್ದಾರಿ. ಇನ್ನು ನೀನು ಆ ಮನೆಗೆ ಹೋಗುವ ಅವಶ್ಯಕತೆ ಇಲ್ಲ. ಇನ್ನೆರಡು ದಿನ ಇಲ್ಲೇ ಸುತ್ತಾಡಿ ನಂತರ ನಮ್ಮ ಊರಿಗೆ ಹೋಗೋಣ. ಹೇಗಾದರೂ ಮಾಡಿ ಅಪ್ಪ ಅಮ್ಮನನ್ನು ಒಪ್ಪಿಸುತ್ತೇನೆ. ನಾವಿಬ್ಬರು ನಮ್ಮ ಮನೆಯಲ್ಲಿ ಅಪ್ಪ ಅಮ್ಮನ ಜೊತೆ ಸುಖವಾಗಿ ಬಾಳೋಣ. ಅಪ್ಪ ಅಮ್ಮ ನಿಂಗೆ ನಿನ್ನ ಪೇರೆಂಟ್ಸ್ ಪ್ರೀತಿ ಕೊಡ್ತಾರೆ ಅನ್ನೋ ನಂಬಿಕೆ ನನಗಿದೆ ಎಂದು ನುಡಿದಾಗ ಸಂತೋಷಕ್ಕೆ ನನ್ನ ಕಣ್ಣು ತುಂಬಿ ಬಂದಿತು.
ಸ್ಯಾಮ್ ಜೊತೆ ಅವನು ಉಳಿದುಕೊಂಡಿದ್ದ ಹೋಟೆಲ್ಗೆ ಹೋದೆವು. ಅದೊಂದು ಚಿಕ್ಕ ಹೋಟೆಲ್, ಯಾವುದೋ ಸಂದಿಗೊಂದಿಯಲ್ಲಿ ಇತ್ತು. ಐಷಾರಾಮಿಯಲ್ಲೇ ಬೆಳೆದವಳಿಗೆ ಅಂಥ ಜಾಗದ ಪರಿಚಯ ತೀರಾ ಹೊಸದು. ಆದರೂ ನನ್ನ ಸ್ಯಾಮ್ ನನ್ನೊಟ್ಟಿಗೆ ಇರುವನು ಎಂಬುದೇ ಸಂಭ್ರಮ. ಆ ಸಂಭ್ರಮದ ಮುಂದೆ ಮಿಕ್ಕೆಲ್ಲವೂ ಗೌಣ. ರೂಮಿಗೆ ಬಂದು ಫ್ರೆಶ್ ಅಪ್ ಆಗಿ ಕುಳಿತು ರಾತ್ರಿಯ ಊಟಕ್ಕೆ ಮತ್ತೆ ಹೊರಗೆ ಹೋದೆವು. ಊಟ ಮುಗಿಸಿ ಮತ್ತೆ ರೂಮಿಗೆ ಬಂದಾಗ ಸ್ಯಾಮ್ ನನ್ನ ಹೊರಗೆ ನಿಲ್ಲಿಸಿ ಕಣ್ಣಿಗೆ ಪಟ್ಟಿ ಕಟ್ಟಿ ನನ್ನ ಕೈ ಹಿಡಿದು ಒಳಗೆ ಕರೆದುಕೊಂಡು ಹೋದನು. ರೂಮ್ ಒಳಗೆ ಹೋಗುತ್ತಿದ್ದಂತೆ ಸುಗಂಧ ಪರಿಮಳ ಭರಿತ ಸುವಾಸನೆ ಮೂಗಿಗೆ ಬಡಿಯುತ್ತಿದ್ದಂತೆ ಮತ್ತೇರಿದ ಅನುಭವ. ಕಣ್ಪಟ್ಟಿ ಬಿಚ್ಚುತ್ತಿದ್ದಂತೆ ಅಲ್ಲಿಯ ತಯಾರಿ ಕಂಡು ಮನದ ತುಂಬ ಲಜ್ಜೆ ಆವರಿಸಿತು. ವಯೋಸಹಜ ಭಾವನೆಗಳು ನನ್ನಲ್ಲಿಯೂ ಉಂಟಾದಾಗ ಸ್ಯಾಮ್ನ ಯಾವ ನಡೆಗೂ ವಿರೋಧಿಸುವ ಮನಸ್ಸಾಗಲೇ ಇಲ್ಲ. ವಯಸ್ಸಿಗೆ ತಕ್ಕ ಕಾಮನೆಗಳು ಜಾಗೃತಗೊಂಡು ಸ್ಯಾಮ್ನ ಪ್ರತಿ ನಡೆಗೂ ಮೈ ಮನಗಳು ಸಹಕರಿಸಲು ಶುರುವಾದವು. ಸ್ಯಾಮ್ ಎಷ್ಟೇ ಆದರೂ ನನ್ನ ಲೈಫ್ ಪಾರ್ಟ್ನರ್. ಅವನ ಬೇಕು ಬೇಡ ಈಡೇರಿಸುವುದು ನನ್ನ ಧರ್ಮ ಎಂದು ಮನಸ್ಸು ಕರ್ತವ್ಯವನ್ನು ಎಚ್ಚರಿಸಿತು. ದೀಪ ಆರಿಸಿ ಪಕ್ಕ ಬಂದ ಸ್ಯಾಮ್ ಸಂಪೂರ್ಣವಾಗಿ ನನ್ನನ್ನು ಆವರಿಸಿದ್ದ. ಅರಿವೆಗಳ ಅಂತರ ಕಡಿಮೆ ಆದಷ್ಟು ದೇಹಗಳು ಹತ್ತಿರವಾದವು. ಒಬ್ಬರು ಇಬ್ಬರು ಒಬ್ಬರಾದ ರಸಗಳಿಗೆ ನೆನಪಲ್ಲಿ ಉಳಿಯುವಂತೆ ಆಯಿತು. ಪ್ರಕೃತಿ ಪುರುಷನ ಸಮ್ಮಿಲನ ಮನದ ಬಯಕೆಗಳನ್ನು ಈಡೇರಿಸಿ ಈಡೇರಿಸಿ ಪ್ರಕೃತಿ ಸಹಜವಾಗೇ ನಡೆದಿತ್ತು. ಸ್ಯಾಮ್ ತುಂಬ ತುಂಟ ಆಗಿದ್ದ. ಒಂದು ಕ್ಷಣವೂ ನನ್ನನ್ನು ಅಗಲಿ ಇರುತ್ತಿರಲಿಲ್ಲ. ಅವನ ಸಾಮೀಪ್ಯ ನನಗೂ ಕೂಡ ಪ್ರಿಯವಾಗಿತ್ತು. ಹೊತ್ತು ಸರಿಯುವುದೇ ತಿಳಿಯದಷ್ಟು ಇಬ್ಬರು ಒಂದಾಗಿ ಸಮಯ ಕಳೆದೆವು. ಒಂದೆರಡು ದಿನಗಳ ನಂತರ ಊರಿಗೆ ಹೋಗುವ ಮಾತನಾಡಿದ್ದ ಸ್ಯಾಮ್, ಮನೆಗೆ ಹೋದರೆ ಹಗಲು ರಾತ್ರಿ ಎನ್ನದೆ ನಿನ್ನೊಂದಿಗೆ ಸಮಯ ಕಳೆಯಲು ಸಾಧ್ಯವಾಗದು, ಇನ್ನೊಂದೆರಡು ದಿನ ಒಟ್ಟಿಗೆ ಕಾಲ ಕಳೆದು ನಂತರ ಊರಿಗೆ ಹೋಗೋಣ ಎಂದನು. ನನಗೂ ಸರಿ ಎನಿಸಿ ಒಪ್ಪಿದೆ. ಅವನ ಸನಿಹಕ್ಕೆ ಮನ ಹಾತೊರೆಯುತ್ತಿತ್ತು. ಅವನ ಪ್ರೀತಿಯ ಸವಿ ಉಂಡ ಮನಸ್ಸು ಬದುಕಲ್ಲಿ ಸಂತೃಪ್ತ ಭಾವ ಹೊಂದಿತು. ದಿನಗಳು ಕ್ಷಣಗಳಂತೆ ಕಳೆದವು. ಮದುವೆಯಾಗಿ ವಾರ ಕಳೆದಿತ್ತು. ಒಂದೇ ಒಂದು ಕ್ಷಣ ಕೂಡ ನನ್ನನ್ನು ಹೆತ್ತ ಪುಣ್ಯಾತ್ಮರ ನೆನಪು ಕಾಡಲಿಲ್ಲ. ವಾರದ ನಂತರ ಸ್ಯಾಮ್ ಊರಿಗೆ ಹೋಗುವ ತಯಾರಿ ನಡೆಸಿದ. ನಾಳೆ ಬೆಳಗ್ಗೆ ಬೇಗ ಎದ್ದು ತಯಾರಾಗು, ಊರಿಗೆ ಹೋಗಿ ಅಪ್ಪ ಅಮ್ಮನನ್ನು ಒಪ್ಪಿಸೋಣ ಎಂದು ಭರವಸೆ ಕೊಟ್ಟನು. ಭರವಸೆಯ ಆಶಾಕಿರಣ ಹೊದ್ದು ನನ್ನನ್ನವನು ಅಪ್ಪಿ ಅವನ ತೋಳ ತೆಕ್ಕೆಯಲ್ಲಿ ಅವನ ಎದೆ ಬಡಿತ ಕೇಳುತ್ತಾ ಮಲಗಿದ್ದವಳಿಗೆ ಪ್ರಪಂಚ ಈಗಲೇ ನಿಂತು ಬಿಡಲಿ ಎಂಬ ಬಯಕೆ. ಸದಾ ಹೀಗೆ ಇರುವ ಮನದ ಹುಚ್ಚು ಕಲ್ಪನೆಗೆ ಕಡಿವಾಣ ಹಾಕಿ ಸ್ಯಾಮ್ ಎಂದೆಂದಿಗೂ ನನ್ನವನೇ ಎಂದು ಮನ ಹರ್ಷಿಸಿತು.
ಬೆಳಗ್ಗೆ ಎಚ್ಚರ ಆದಾಗ ಸಮಯ ಹನ್ನೆರಡು ಗಂಟೆ ಆಗ್ತಾ ಬಂದಿತ್ತು. ನಾನೆಂದೂ ಅಷ್ಟು ಸಮಯ ಮಲಗಿದವಳೇ ಅಲ್ಲ. ಇದೇ ಮೊದಲು ಇಷ್ಟು ನಿದ್ದೆ ಮಾಡಿದ್ದು. ಆದರೂ ಇನ್ನೂ ರಾತ್ರಿಯ ಮಂಪರು ಕಡಿಮೆ ಆಗಿಲ್ಲ. ನಿದ್ದೆ ಕಣ್ಣೆಳೆಯುತ್ತಿದೆ. ಯಾಕೆ ಹೀಗೆ ಅಂತ ಎಷ್ಟೇ ಯೋಚನೆ ಮಾಡಿದರೂ ರಾತ್ರಿಯ ಯಾವ ಘಟನೆಯೂ ನೆನಪಿಗೆ ಬರುತ್ತಿಲ್ಲ. ನನ್ನ ಸ್ಯಾಮ್ ಎಡೆ ಎದೆ ಬಡಿತ ಕೇಳುತ್ತಾ ಮಲಗಿದ್ದೇ ನೆನಪು. ಹಾ, ಸ್ಯಾಮ್ ಅಂದಾಕ್ಷಣ ನೆನಪಾಯಿತು. ಎಲ್ಲಿ ಸ್ಯಾಮ್? ಎಲ್ಲೂ ಕಾಣಿಸ್ತಾ ಇಲ್ಲ. ಅವನಾದರೂ ನನ್ನನ್ನು ಎದ್ದೇಳಿಸೋದು ಅಲ್ವಾ? ಇಷ್ಟು ಹೊತ್ತು ಮಲಗಿದ್ರು ಸುಮ್ಮನಿದ್ದಾನೆ ಕೋತಿ. ಇದೇ ರೀತಿ ಮನೆಗೆ ಹೋದ ಮೇಲೆ ಮಲಗಲಿ ಅಂತ ಸುಮ್ಮನೆ ಬಿಟ್ಟರೆ ಅವರ ಅಮ್ಮ, ಅಯ್ಯೋ ಅತ್ತೆ ಸುಮ್ಮನೆ ಇರ್ತಾರಾ? ಮೇರಿ ಹೇಳಿದ್ದಾಳೆ ಹೆಣ್ಮಕ್ಳು ಬೇಗ ಎದ್ದೇಳಬೇಕು ಅಂತ. ಸರಿ ಸರಿ, ಎದ್ದಿದ್ದೇ ಲೇಟು, ಇನ್ನೂ ಯೋಚನೆ ಮಾಡ್ತಾ ಕೂತಿದ್ದೀನಿ. ಮೊದಲು ಫ್ರೆಶ್ ಆಗ್ತೀನಿ, ಆಮೇಲೆ ಮುಂದಿಂದು ಎಂದು ಎದ್ದು ಫ್ರೆಶ್ ಆಗಲು ಹೋದೆ. ಅರೆ, ನಾನು ಸ್ನಾನ ಮಾಡಿ ಬಂದರೂ ಸ್ಯಾಮ್ ಪತ್ತೆನೇ ಇಲ್ಲ. ಎಲ್ಲಿ ಹೋದ ಇವನು? ಬಹುಶಃ ನಾನು ಮಲಗಿದ್ರಿಂದ ಒಬ್ಬನಿಗೆ ಬೋರಾಗಿ ಸುತ್ತಾಡೋಕೆ ಹೋಗಿರಬೇಕು. ಫೋನ್ ಮಾಡೋಣ ಎದ್ದಿದ್ದೀನಿ ಅಂತ. ಪಾಪ ನಾನು ಮಲಗಿದ್ದೀನಿ ಅಂತ ಬ್ರೇಕ್ಫಾಸ್ಟ್ ಕೂಡ ಮಾಡಿರಲ್ಲ ಅನಿಸುತ್ತೆ. ಪಾಪ ಸ್ಯಾಮ್, ನನ್ನಿಂದ ಎಷ್ಟು ಕಷ್ಟ. ಇನ್ಮೇಲೆ ಮತ್ತದೇ ರಿಪೀಟ್ ಆಗದೆ ಇರೋ ಹಾಗೆ ಎಚ್ಚರ ವಹಿಸ್ತೀನಿ. ಸ್ಯಾಮ್ಗೆ ಕರೆ ಮಾಡಿದರೆ ಅವನು ನಮ್ಮ ಕೋಣೆಯಲ್ಲಿಯೇ ರಿಂಗ್ ಆಗ್ತಾ ಇದೆ. ಅರೆ, ಇದೇನಿದು, ಸ್ಯಾಮ್ ಫೋನ್ ಇಲ್ಲೇ ರಿಂಗ್ ಆಗ್ತಾ ಇದೆ. ಬಹುಶಃ ಮೊಬೈಲ್ ಮರೆತು ಹೋಗಿರಬೇಕು ಎಂದುಕೊಂಡು ಅವನಿಗಾಗಿ ಸಾಕಷ್ಟು ಕಾದೆ. ಆದರೆ ಸ್ಯಾಮ್ ಪತ್ತೆನೇ ಇಲ್ಲ. ಹೊಟ್ಟೆ ಬೇರೆ ಸಿಕ್ಕಾಪಟ್ಟೆ ಹಸಿವಾಗ್ತಾ ಇದೆ. ಸ್ಯಾಮ್ ತಿಂದಿದ್ದಾನೋ ಇಲ್ವೋ, ಅವನನ್ನು ಬಿಟ್ಟು ಒಬ್ಬಳೇ ಹೇಗೆ ತಿನ್ನೋದು ಅಂತ ಯೋಚನೆ ಮಾಡ್ತಾ ಮತ್ತೆ ನಿದ್ದೆ ಮಂಪರು ಬಂದಂತಾಗಿ ಹಾಗೇ ಮಲಗಿಬಿಟ್ಟೆ. ಮತ್ತೆ ಎಚ್ಚರ ಆದಾಗ ಸಂಜೆ ಆಗಿತ್ತು. ಕತ್ತಲು ಆಗುವ ಸೂಚನೆ. ಎಚ್ಚರ ಆದದ್ದೇ ಮೊದಲು ಕಣ್ಣೆರಡು ಕೋಣೆ ತುಂಬ ಸ್ಯಾಮ್ನನ್ನು ಹುಡುಕಿದವು. ಆದರೆ ಎಲ್ಲೂ ಸ್ಯಾಮ್ ಸುಳಿವೇ ಇಲ್ಲ. ಅವನು ಕೋಣೆಗೆ ಬಂದು ಹೋಗಿದ್ದರ ಸುಳಿವೂ ಕೂಡ ಇಲ್ಲ. ಅವನಿಗೇನಾದರೂ ಕೇಡ ಕೆಡುಕಾಗಿರಬಹುದೇ ಎಂದು ಮನ ಆತಂಕಪಟ್ಟಿತು. ನನ್ನ ಸ್ಯಾಮ್ಗೆ ಏನಾಗಿರಬಹುದು ಎಂಬ ಯೋಚನೆಯೇ ನನ್ನ ಧೈರ್ಯವನ್ನೆಲ್ಲ ಕಸಿದುಕೊಂಡಿತ್ತು. ನನ್ನ ಸ್ಯಾಮ್ಗೆ ಏನೂ ಆಗದಿರಲಿ ಎಂದು ದೇವರಲ್ಲಿ ಮೊರೆಯಿಟ್ಟಿದ್ದೇ ಬಂತು. ಎಷ್ಟೇ ಕಾದರೂ ಸ್ಯಾಮ್ ಸುಳಿವಿಲ್ಲ. ಹೊರಗೆ ಕತ್ತಲು ಆವರಿಸುತ್ತಿದೆ. ಒಂಟಿಯಾಗಿ ಹೊರ ಪ್ರಪಂಚಕ್ಕೆ ಕಾಲಿಟ್ಟವಳೇ ಅಲ್ಲ ನಾನು. ಇಂದು ಸ್ಯಾಮ್ಗಾಗಿ ಮನ ಹಂಬಲಿಸುವುದರ ಜೊತೆ ಅವನಿಗೇನಾಯಿತೋ ಎಂಬ ಯೋಚನೆ ಹಾಗೂ ಗಾಬರಿ ತಲೆ ಹೊಕ್ಕು ಹೈರಾಣ ಮಾಡಿತು. ಸ್ಯಾಮ್ ಮೊಬೈಲ್ ಕೂಡ ಇಲ್ಲೇ ಮರೆತು ಹೋಗಿದ್ದು ಮತ್ತಷ್ಟು ಗಾಬರಿ ಮೂಡಿಸಿತು. ಅವನಿಗಾಗುವ ಅವನಿಗಾಗಿ ಕಾಯುವ ಪ್ರತಿಯೊಂದು ಕ್ಷಣಗಳು ಯುಗಗಳಂತೆ ಭಾಸವಾಯಿತು ನನಗೆ. ಒಂದು ವಾರದಿಂದ ನನ್ನವನೊಟ್ಟಿಗೆ ಮಧುರ ಸಮ ಕಳೆಯುವಾಗ ಸುಂದರವಾಗಿದ್ದ ಕೋಣೆ ಇಂದು ಭಯಂಕರವಾಗಿ ಕಾಡುತ್ತಿದೆ. ಯೋಚನೆಯಲ್ಲಿ ಹೊಟ್ಟೆ ಹಸಿವಿನ ಕಡೆಯೂ ಗಮನವಿಲ್ಲ. ಸ್ಯಾಮ್ಗೆ ಏನಾಯಿತೋ ಏನೋ.
ಎಷ್ಟೇ ಬೇಡ ಅಂದ್ರೂ ಮನಸ್ಸು ಕೆಡುಕನ್ನೇ ಯೋಚಿಸುತ್ತಿದೆ. ಮತ್ತನೇ ಮತ್ತದೇ ಯೋಚನೆಗಳ ಸುಳಿಗೆ ಸಿಕ್ಕ ಮನ ಯಾವಾಗ ನಿದ್ರೆಗೆ ಜಾರಿತೋ ತಿಳಿಯದು. ತಡವಾಗಿ ಮಲಗಿದ್ದರಿಂದ ಬೆಳಗ್ಗೆ ಏಳುವುದು ಹೊತ್ತಾಯಿತು. ಎಚ್ಚರವಾದಾಗಲೂ ಕೋಣೆಯಲ್ಲಿ ಸ್ಯಾಮ್ ಸುಳಿವಿಲ್ಲ. ಇನ್ನ ತಡ ಮಾಡುವುದು ಬೇಡ ಎನಿಸಿ ಬಾತ್ರೂಮ್ ಹೊಕ್ಕು ಫ್ರೆಶ್ ಅಪ್ ಆಗಿ ನಿತ್ಯ ಕರ್ಮಾದಿಗಳನ್ನು ಮುಗಿಸಿ ಹೊರಬರುವಷ್ಟರಲ್ಲಿ ಹೊಟ್ಟೆ ತನ್ನ ಇರುವಿಕೆಯ ತೋರಿಸಿತು. ಹಸಿವು ಹೆಚ್ಚಾಗಿ ತಲೆನೋವು ಶುರುವಾಗಿತ್ತು. ಆದರೆ ಸ್ಯಾಮ್ಗೆ ಏನಾಯಿತೋ ಎಂಬ ಆತಂಕದಲ್ಲಿ ತಿನ್ನಲು ಸಾಧ್ಯವಾ? ಮನಸ್ಸು ಯೋಚಿಸುತ್ತಿದ್ದಾಗಲೇ ಬುದ್ಧಿ ಕಡೇಪಕ್ಷ ಅವನ ಅವನನ್ನು ಹುಡುಕುವ ಯೋಚನೆಗೆ ಶಕ್ತಿ ಪಡೆಯಲು ಆದರೂ ಆಹಾರದ ಅಗತ್ಯ ಇದೆ ಎಂದು ತರ್ಕಿಸಿತು. ಅಲ್ಲೇ ಕೋಣೆಗೆ ತರಿಸಿ ತಿಂದು ಹೊರಡಲು ತಯಾರಾದೆ. ಒಂದೇ ಸಮನೆ ಬಾರಿಸುತ್ತಿದ್ದ ಬಾಗಿಲ ಶಬ್ದಕ್ಕೆ ಕಿರಿಕಿರಿಯಾಗಿ ತಯಾರಾಗುತ್ತಿದ್ದವಳು ಹೋಗಿ ಬಾಗಿಲು ತೆಗೆದೆ. ಎದುರಿಗೆ ಪೊಲೀಸ್ ನಿಂತಿದ್ದಾರೆ. ಅವರನ್ನು ನೋಡಿದ್ದೇ ಎದೆ ಬಡಿತ ಹೆಚ್ಚಾಯಿತು. ಸ್ಯಾಮ್ಗೆ ಏನಾದರೂ ಕೇಡಾಯಿತೇ ಎಂದು ಮನ ಬೇಡದ್ದೇ ಯೋಚಿಸಿತು. ನನ್ನ ದೂಡಿಕೊಂಡೇ ಒಳಗೆ ಬಂದವರು ಕೋಣೆಯ ಪರಿಶೋಧನೆಗೆ ನಿಂತರು. ಸರ್, ನನ್ನ ಸ್ಯಾಮ್ ಎಲ್ಲಿ? ಅವನಿಗೆ ಏನಾಗಿದೆ ಎಂಬ ನನ್ನ ಮಾತುಗಳಾವೂ ಅವರ ಕಿವಿ ತಲುಪಲೇ ಇಲ್ಲ. ಮುಂದೆ ನನಗೆ ಏನೊಂದೂ ಮಾತನಾಡುವ ಅವಕಾಶವನ್ನೇ ನೀಡದೆ ಲೇಡಿ ಪೊಲೀಸ್ ಒಬ್ಬರು ನನ್ನ ರಟ್ಟೆ ಹಿಡಿದು ಎಳೆದೊಯ್ದರು. ನನಗೆ ಏನೊಂದೂ ತಿಳಿಯುತ್ತಿಲ್ಲ. ಎಲ್ಲವೂ ಅಯೋಮಯ. ಏಕಾಏಕಿ ಬಂದು ಎಳೆದೊಯ್ಯುತ್ತಿರುವ ಕಾರಣವೂ ತಿಳಿಯದು. ಮನಸ್ಸೆಲ್ಲ ಸ್ಯಾಮ್ ಬಗ್ಗೆಯೇ ಯೋಚಿಸುತ್ತಿದೆ. ಅವನಿಗೇನಾಯಿತು ಎಂಬುದೊಂದೇ ನನ್ನ ವೇದನೆ, ಚಿಂತನೆ. ನನ್ನಂತೆ ಸುಮಾರು ಜನರನ್ನು ಹೀಗೆ ಎಳೆದುಕೊಂಡು ಬಂದು ಗಾಡಿಯಲ್ಲಿ ಕೂರಿಸಿದರು. ಎಲ್ಲರನ್ನೂ ಹೊತ್ತ ಗಾಡಿ ಪೊಲೀಸ್ ಸ್ಟೇಷನ್ ಕಡೆ ಹೊರಟಿತು. ಏನೊಂದೂ ಅರಿಯದ ಭಾವ ನನ್ನದು. ಜೊತೆ ಹತ್ತಿದ ಕೆಲವರು ನನ್ನನ್ನು ವಿಚಿತ್ರವಾಗಿ ನೋಡುತ್ತಿದ್ದರೆ ಅವರ ನೋಟ ನನಗೆ ಹಿಂಸೆ ಅನಿಸೋದು. ಅವರ ನೋಟ ಅಸಹ್ಯ ಹುಟ್ಟಿಸುವ ಭಾವ. ಸ್ಯಾಮ್ಗೆ ಸ್ಯಾಮ್ಗೆ ಏನಾಯಿತೋ, ಅವನೆಲ್ಲಿ ಹೋದ ಎಂಬ ಚಿಂತೆಯ ಜೊತೆಗೆ ನನಗೊದಗಿ ಬಂದ ಪರಿಸ್ಥಿತಿಯ ನೆನೆದು ದುಃಖ ಉಮ್ಮಳಿಸಿ ಬಂದಿತು. ಪೊಲೀಸ್ ಸ್ಟೇಷನ್ ಹತ್ರ ಹೋಗಿ ಗಾಡಿ ನಿಂತಾಗ ಎಲ್ಲರನ್ನೂ ಕೆಳಗಿಳಿಸಿದರು. ಅಷ್ಟರಲ್ಲಿ ಪ್ರೆಸ್ನವರು ಅಲ್ಲಿ ಜಮೆಯಾಗಿದ್ದರು. ಎಲ್ಲರದ್ದೂ ಫೋಟೋ ತೆಗೆದುಕೊಂಡರು. ಪೊಲೀಸ್ನವರು ಅವರನ್ನು ಕಂಟ್ರೋಲ್ ಮಾಡಿ ನಮ್ಮನ್ನೆಲ್ಲ ಒಳಗೆ ಕರೆದುಕೊಂಡು ಹೋದರು. ಒಳಗೆ ನಮ್ಮನ್ನೆಲ್ಲ ಕೂರಿಸಿ ನಮ್ಮ ಎಲ್ಲರ ಮಾಹಿತಿ ಕಲೆ ಹಾಕಿದರು. ನಾನೆಷ್ಟೇ ಸ್ಯಾಮ್ ಬಗ್ಗೆ ಕೇಳಲು ಪ್ರಯತ್ನಿಸಿದರೂ ಅಲ್ಲಿ ಯಾರಿಗೂ ನನ್ನ ಮಾತಿನ ಕಡೆ ಗಮನವೇ ಇಲ್ಲ. ನಮ್ಮನ್ನೆಲ್ಲ ಮತ್ತೆ ಗಾಡಿ ಹತ್ತಿಸಿ ಕರೆದುಕೊಂಡು ಹೋದರು. ಈ ಬಾರಿ ನಮ್ಮನ್ನು ಹೊತ್ತ ಗಾಡಿ ಬಂದದ್ದು ಕೋರ್ಟ್ ಆವರಣಕ್ಕೆ. ನನಗೆ ಏನೊಂದೂ ತಿಳಿಯುತ್ತಿಲ್ಲ. ನನ್ನ ತಲೆಯಲ್ಲಿ ಸ್ಯಾಮ್ ಬಗೆಗಿನ ಯೋಚನೆ ಹೊರತು ಬೇರೇನೂ ಬಾರದು. ನಾವು ಇನ್ನೇನು ಒಳಗೆ ಹೋಗಬೇಕು ಅನ್ನೋ ಸಮಯಕ್ಕೆ ಯಾರೋ ಜಾಸ್ಮಿನ್ ಎಂದು ಕರೆದ ಅನುಭವ ಆಯಿತು.
ಅದು ತೀರ ಪರಿಚಿತ ಧ್ವನಿಯೇ. ಆದರೆ ಸ್ಯಾಮ್ ಯೋಚನೆಯಲ್ಲೇ ಮುಳುಗಿದ್ದವಳಿಗೆ ಬೇರೆ ಏನೂ ಹೊಳೆಯದು. ದನಿ ಕೇಳಿ ಆ ಕಡೆ ಈ ಕಡೆ ನೋಡುತ್ತಿದ್ದಂತೆ ನನ್ನ ಕೂಗಿದ ವ್ಯಕ್ತಿ ನನ್ನ ಬಳಿ ಬಂದಿದ್ದರು. ಮುಂದುವರೆಯುವುದು. ಕತೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.